Chikkamagaluru ನಗರದಲ್ಲಿ ವಿವಿಧ ರಸ್ತೆಗಳು ಗುಂಡಿ ಬಿದ್ದಿತ್ತು. ಅದರಲ್ಲೂ ನನ್ನ ಹುಟ್ಟೂರಾದ ಹಿರೇಮೂಡೂರು ಮುಖ್ಯ ರಸ್ತೆನೇ ತುಂಬಾ ಗುಂಡಿ ಬಿದ್ದು ಹಾಳಾಗಿತ್ತು. ಆದರೆ ಇಡೀ ನಗರದಲ್ಲಿ ಎಲ್ಲೂ ರಸ್ತೆನ ಡಾಂಬರೀಕರಣ ಪ್ರಾರಂಭ ಮಾಡಿಲ್ಲದೆ ಈಗ ನಮ್ಮ ಸರ್ಕಾರ ವಿಶೇಷ ಅನುದಾನವನ್ನ ಕೊಟ್ಟಿರೋದ್ರಲ್ಲಿ ಬಹುಶಃ ಈ ಒಂದು ಮುಖ್ಯ ರಸ್ತೆಗೆ ಸುಮಾರು 33.70 ಲಕ್ಷ ರು ವೆಚ್ಚದ ಈ ಮುಖ್ಯ ರಸ್ತೆನ ಡಾಂಬರೀಕರಣವನ್ನ ಮಾಡ್ತಾ ಇದ್ದು, ಇದರ ನಂತರ ಇನ್ನೂ ಹಲವಾರು ಕಾರ್ಯಕ್ರಮಗಳು ಈ ಗ್ರಾಮಕ್ಕೆ ಮಾಡೋವಿದ್ದಾವೆ. ಅವನ್ನ ಹಂತ ಹಂತವಾಗಿ ಮಾಡ್ತವೆ. ಮೊದಲನೇ ಹಂತದಲ್ಲಿ ನಾವು ಹುಟ್ಟಿದ ಶಾಲೆ, ನಾವು ಹುಟ್ಟಿದ ಊರು, ನಾವು ಓದಿದ ಶಾಲೆಯನ್ನ ಇವತ್ತು ಬಹಳ ಅತ್ಯಾಧುನಿಕವಾಗಿ 1ರಿಂದ 7ನೇ ತರಗತಿವರೆಗೆ ಶಾಲೆಯನ್ನ ಮಾಡಿದ್ದೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತೇವೆ. ಈಗ ರಸ್ತೆ ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಇನ್ನು ನಮ್ಮೂರಿನಲ್ಲಿ ಹಲವಾರು ದೇವಾಲಯಗಳು ಪುನಶ್ಚೇತನ ಆಗಬೇಕು. ಶ್ರೀ ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯದ ಜೊತೆ ಇನ್ನೂ ಹಲವಾರು ದೇವಾಲಯಗಳು ಆಗ್ಬೇಕಾಗಿದೆ. ಅದು ಮುತ್ತಿನಮ್ಮ ಇರ್ಬೋದು ಅಥವಾ ಪಾತಾಳೇಶ್ವರ ಇರ್ಬೋದು, ಈಗ ಹಲವಾರು ದೇವಾಲಯಗಳು ಆಗ್ಬೇಕು. ಆ ದೇವಾಲಯಗಳ ಪುನಶ್ಚೇತನಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ದು, ಅದನ್ನ ಆದಷ್ಟು ಬೇಗ ಮುಕ್ತಾಯಗೊಳಿಸುವಂತಹ ಕೆಲಸವನ್ನು ಸಹ ನಾವು ಮಾಡ್ತೇವೆ ಅಂತ ಹೇಳ್ತಾ, ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ DK Shivakumar ನೇತೃತ್ವದ ಸರ್ಕಾರ ಬಡವರ ಪರ ಯೋಜನೆಗಳನ್ನ 5 ಗ್ಯಾರಂಟಿಗಳ ಮುಖಾಂತರ ಬಡವರ ಪರ ಯೋಜನೆಗಳನ್ನು ಹಾಕೊಂಡು ಕೆಲಸ ಮಾಡ್ತಾ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ.